Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ nagara panchami ಹಬ್ಬವನ್ನು ಸರಳವಾಗಿ ಮನೆಯಲ್ಲೇ ಯಾವ ರೀತಿ ಆಚರಣೆ ಮಾಡ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, nagara panchami ಹಬ್ಬವನ್ನು ಹುತ್ತ ಹಾಗೆ ನಾಗರಕಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಬರೋದು ಒಂದಾದರೆ, ಇನ್ನು ಕೆಲವರು ಮನೆಯಲ್ಲೇ ಬೆಳ್ಳಿ ನಾಗಪ್ಪನ ಇಟ್ಕೊಂಡಿರ್ತಾರೆ. ಅಂಥವರು ಯಾವ ರೀತಿ ಪೂಜೆ ಮಾಡ್ಬೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ನಾವು ಯಾವ ರೀತಿ ಬೆಳ್ಳಿ ನಾಗಪ್ಪನ ಇಟ್ಟು ಪೂಜೆ ಮಾಡ್ತೀವೋ ಅದೇ ರೀತಿ ನಾಗರಕಲ್ಲಿಗಾಗಿರ್ಬೋದು ಹಾಗೆ ಹುತ್ತಕ್ಕಾಗಿರ್ಬೋದು ಸೇಮ್ ಅದೇ ರೀತಿ ಪೂಜೆ ಮಾಡಬೇಕು. ನಾಗಪ್ಪನ ವಿಗ್ರಹ ಮನೇಲಿ ಇಲ್ಲದೇ ಇದ್ದರೂ ಕೂಡ ಹುತ್ತದ ಮಣ್ಣನ್ನು ಸ್ವಲ್ಪ ತೊಗೊಂಡು ಬಂದು ಅದನ್ನು ಒಂದು ಚಿಕ್ಕ ಬಟ್ಲಿಗೆ ಹಾಕಿ ಕೂಡ ನೀವು ಪೂಜೆಯನ್ನು ಮನೆಯಲ್ಲೇ ಮಾಡ್ಬೋದು. ಅಥವಾ ಈ ರೀತಿಯಾಗಿ ರಂಗೋಲಿಯನ್ನು ಹಾಕ್ಕೊಂಡು, ನಾಗಪ್ಪನ ರಂಗೋಲಿಯನ್ನು ಹಾಕ್ಕೊಂಡು ಕೂಡ ನೀವು ಪೂಜೆಯನ್ನು ಮನೆಯಲ್ಲೇ ಸರಳವಾಗಿ ಮಾಡ್ಕೊಳ್ಬೋದು. ರಂಗೋಲಿಯನ್ನು ಅರ್ಶಿಣದಿಂದಾಗಲಿ ಅಥವಾ ಅಕ್ಕಿ ಹಿಟ್ಟಿನಿಂದಾಗಲಿ ಹಾಕ್ಕೊಳ್ಬೋದು. ಇನ್ನು ಕೆಲವರು ಅರ್ಶಿಣವನ್ನು ಸ್ವಲ್ಪ ನೀರಿನಲ್ಲಿ ಗಟ್ಟಿಯಾಗಿ ಕಲಿಸ್ಕೊಂಡು ಅದರಿಂದ ನಾಗಪ್ಪನನ್ನು ಮಾಡಿ ಅದನ್ನೇ ಇಟ್ಟು ಪೂಜೆ ಮಾಡ್ತಾರೆ. ಇವಾಗ ಈ ನಾಗಪ್ಪನ ಒಂದು ರಂಗೋಲಿ ಹಾಕ್ಕೊಂಡಿದ್ವಲ್ಲ, ಇದಕ್ಕೆ ಅರ್ಶಿಣ ಕುಂಕುಮ ಅಕ್ಷತೆಯನ್ನು ಏರಿಸಿ ಆನಂತರ ಬೆಳ್ಳಿ ನಾಗಪ್ಪನನ್ನು ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡಿರುವಂತಹ ನಾಗಪ್ಪನನ್ನು ನಾವು ರಂಗೋಲಿ ಹಾಕ್ಕೊಂಡಿದ್ವಲ್ಲ ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಹಾಗೆ ಒಂದು ಬಟ್ಲು ಒಳಗಡೆ ಈ ನಾಗಪ್ಪನ ವಿಗ್ರಹವನ್ನು ಇಟ್ಕೊಳ್ತಾ ಇದ್ದೀನಿ. ಬಟ್ಲ ಒಳಗಡೆ ಯಾಕೆ ನಾಗಪ್ಪನ ವಿಗ್ರಹ ಇಡ್ತಾ ಇರೋದು ಅಂತಂದರೆ, ನಾವು ಹಾಲು ಹಾಕ್ತೀವಲ್ವ, ಅಂದರೆ ತನಿ ಎರಿತೀವಲ್ವ, ಆವಾಗ ಆ ಹಾಲು ಪೂರ್ತಿ ತಟ್ಟೆ ತುಂಬ ತುಂಬಿಕೊಳ್ಳುತ್ತೆ. ಅದಕ್ಕೋಸ್ಕರ ಆ ಬಟ್ಲೊಳಗಡೆ ಇಟ್ಕೊಂಡ್ರೆ ನಾವು ತನಿ ಎರೆದಾಗ ಆ ಬಟ್ಲಲ್ಲೇ ಹಾಲು ಶೇಖರಣೆ ಆಗಿರುತ್ತೆ. ಅದಂತರ ಅದನ್ನು ತೆಗೆದು ಗಿಡದ ಕೆಳಗಡೆ ಹಾಕೊಬೋದು ಅಂತ. ಇವಾಗ ಎರಡು ದೀಪಗಳನ್ನು ಹಚ್ಕೊಂಡಿದ್ದೀನಿ. ದೀಪಗಳಿಗೂ ಕೂಡ ಹೂಗಳನ್ನು ಇಟ್ಟಿದ್ದೀನಿ. ನಾಗಪ್ಪನಿಗೆ ಗೆಜ್ಜೆ ವಸ್ತ್ರವನ್ನು ಹಾಕ್ತಾಯಿದ್ದೀನಿ. ಹಾಗೆ ಅಂಗದಾರವನ್ನು ಕೂಡ ಹಾಕ್ಕೊಳ್ಬೇಕು. ಮೂರೆಳೆ ದಾರವನ್ನು ಅರ್ಶಿಣದ ದಾರ ಮಾಡಿ ಅದನ್ನು ಹಾಕಬೇಕು. ಅನಂತರ ಹೂವಿನ ಹಾರ ಹಾಕಬೇಕು. ಬೇರೆ ಬಿಡಿ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ನಾಗಪ್ಪನಿಗೆ ನೈವೇದ್ಯವನ್ನು ಇಟ್ಕೊಳ್ಬೇಕು. ಚಿಗಳಿ ಉಂಡೆ, ಹಸಿ ಅಕ್ಕಿ ತಂಬಿಟ್ಟು, ನೆನೆಸಿರೋಂಥ ಕಡಲೆಕಾಳು, ನೆನೆಸಿರೋಂಥ ಕಡಲೆಬೇಳೆ ಹಾಗೆ ಅಕ್ಕಿ ಮತ್ತು ತಾಂಬೂಲ ಇಡ್ತಾಯಿದ್ದೀನಿ. ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಜೊತೆಗೆ ಎರಡು ಬಾಳೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಬೇರೆ ಯಾವುದೇ ಹಣ್ಣು, ಸೌತೆಕಾಯಿನೆಲ್ಲದನ್ನು ಕೂಡ ಹೆಚ್ಚಿ ನೀವು ದೇವರ ನೈವೇದ್ಯಕ್ಕೆ ಇಡ್ಬೋದು. ಇನ್ನು ಒಂದು ಕಾಯನ್ನು ಕೂಡ ಸಂಕಲ್ಪ ಮಾಡಿ ಇಡ್ತಾ ಇದ್ದೀನಿ. ಇನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ನಾಗಪ್ಪನ ಪೂಜೆಗೆ ಹುತ್ತದ ಹತ್ರ ಹೋಗ್ತಾ ಇದ್ದೀರಾ ಅಥವಾ ನಾಗರಕಲ್ಲಿಗೆ ಹೋಗ್ತಾ ಇದ್ದೀರಾ ಅಂದರೆ ಯಾವ್ಯಾವ ವಸ್ತುಗಳನ್ನು ಮುಖ್ಯವಾಗಿ ತೊಗೊಂಡೋಗ್ಬೇಕು ಅಂತ, ಹಾಗೆ nagara panchami ಹಬ್ಬಕ್ಕೆ ಪೂರ್ವ ಸಿದ್ಧತೆ ಹೇಗಿರಬೇಕು ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ. ಇವಾಗ ಪೂಜೆಗೆಲ್ಲ ತಯಾರಿ ಆಗಿದೆ. ನಾಗಪ್ಪನಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ, ಗಂಧವನ್ನು ಅರ್ಪಿಸಿ, ಆನಂತರ ಧೂಪವನ್ನು ತೋರಿಸೋದ್ರ ಮುಖಾಂತರ ಪೂಜೆಯನ್ನು ಶುರು ಮಾಡಬೇಕು. ನೀವು nagara panchami ಹಬ್ಬವನ್ನು ಮನೇಲಿ ಮಾಡ್ತಾ ಇದ್ದೀರಾ ಅಂತಂದರೆ ಮಡಿಯಿಂದ ಮಾಡಬೇಕು, ತುಂಬಾ ಮಡಿಯಿಂದ ಮಾಡಬೇಕು. ಮನೆಯಲ್ಲಿ ಒಗ್ಗರಣೆ ಹಾಕುವಂಥವು ಅಥವಾ ಘಾಟ್ ಮಾಡುವಂಥದ್ದು, ಏನಾದರೂ ಎಣ್ಣೆಲಿ ಕರಿಯೋದು, ಇದನ್ನೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಅವತ್ತಿನ ದಿವಸ ಮಾಂಸಾಹಾರ ಸೇವನೆ ಅಂತೂ ಪೂರ್ತಿಯಾಗಿ ನಿಷಿದ್ಧ. ಈಗ ದೇವರಿಗೆ ಧೂಪವನ್ನು ತೋರಿಸಿದ್ದೀನಿ. ಆನಂತರ ಇವಾಗ ಅರ್ಚನೆಯನ್ನು ಮಾಡಬೇಕು. ಅರ್ಚನೆಯನ್ನು ಬಿಡಿ ಹೂಗಳಿಂದ ಅಥವಾ ಅಕ್ಷತೆಯಿಂದ ಮಾಡ್ಬೋದು. ಬಿಡಿ ಹೂಗಳು, ಪತ್ರೆಗಳಿಂದ ದೇವರಿಗೆ ಪೂಜೆಯನ್ನು ಮಾಡ್ಬೋದು. ಅದರಲ್ಲೂ ಮುಖ್ಯವಾಗಿ ತುಳಸಿ ಸಿಕ್ಕಿದ್ರೆ ತುಳಸಿಯಿಂದ ಅರ್ಚನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಅರ್ಚನೆಯನ್ನು ಮಾಡುವಾಗ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಎಲ್ಲ ದೇವರುಗಳ ಅಷ್ಟೋತ್ತರ ಇರುವಂಥ ಬುಕ್ಕು ಇವಾಗ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ಒಂದ್ಸಲಿ ತೊಗೊಂಡು ಬಂದು ಇಟ್ಕೊಂಡ್ರೆ ನೀವು ಯಾವುದೇ ದೇವ್ರ ಪೂಜೆ ಮಾಡಿದ್ರೂ ಕೂಡ ಎಲ್ಲ ದೇವರ ಅಷ್ಟೋತ್ತರಗಳನ್ನ ಹೇಳ್ಕೊಂಡು ಪೂಜೆ ಮಾಡುವಂಥದ್ದು ತುಂಬ ಸುಲಭ. ಹಾಗಾಗಿ ಒಂದ್ಸಲ ತಂದಿಟ್ಕೊಂಡ್ರೆ ಎಲ್ಲ ಪೂಜೆಗೂ ಅನುಕೂಲ ಆಗುತ್ತೆ. ಇಲ್ಲದೇ ಇರೋರು ನೀವು ಯೂಟ್ಯೂಬಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರ ಅಂತ ಟೈಪ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಹಾಕ್ಕೊಂಡು ಪ್ಲೇ ಮಾಡಿ ನೀವು ಅರ್ಚನೆಯನ್ನು ಮಾಡ್ಬೋದು. ನೋಡಿ, ನಾನಿವಾಗ ಬಿಳಿ ಹೂಗಳಿಂದ ಹಾಗೆ ಪತ್ರೆಗಳಿಂದ ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ಅರ್ಚನೆ ಆದ ನಂತರ ಮತ್ತೊಮ್ಮೆ ಧೂಪವನ್ನು ತೋರಿಸ್ಬೇಕು. ಧೂಪ ಆದ ನಂತರ ನೈವೇದ್ಯಕ್ಕೆ ಏನೇನು ಇಟ್ಕೊಂಡಿರ್ತೀವೋ ಅದನ್ನೆಲ್ಲ ದೇವರಿಗೆ ನೈವೇದ್ಯ ಮಾಡಿ, ಕಾಯನ್ನು ಸಂಕಲ್ಪ ಮಾಡಿಟ್ಟಿದ್ವಲ್ಲ ಆ ಕಾಯನ್ನು ಒಡ್ಕೊಂಡು ಬಂದು ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಆದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರದಿಂದ ಆರತಿ ಆದ ನಂತರ ಹಾಲು ಮತ್ತು ತುಪ್ಪವನ್ನು ನಾವು ಒಂದು ಗ್ಲಾಸ್ಗೆ ಹಾಕಿಟ್ಕೊಂಡಿರ್ತೀವಲ್ಲ, ಅದರಲ್ಲಿ ನಾಗಪ್ಪನಿಗೆ ತನಿಯನ್ನು ಎರಿಬೇಕು. ಕೆಲವೊಬ್ಬರು ಕೊಬ್ಬರಿ ಬಟ್ಲಿಗೆ ಈ ಹಾಲನ್ನು ಹಾಕಿ ತನಿ ಎರಿತಾರೆ. ನಮ್ಮನೇಲಿ ಆ ಪದ್ಧತಿ ಇಲ್ಲ, ಹಾಗಾಗಿ ನಾನು ಪಂಚಪಾತ್ರೆಗೆ ಹಾಕ್ಕೊಂಡಿದ್ನಲ್ಲ ಅದರಿಂದನೇ ತನಿ ಎರಿತಾ ಇದ್ದೀನಿ. ಎಲ್ಲ ಕೆಡುಕುಗಳಿಂದ ನಮ್ಮನ್ನು ಕಾಪಾಡು, ಹಾಗೆ ನಮಗೆ ಯಾವುದೇ ಚರ್ಮ ವ್ಯಾಧಿಗಳನ್ನು ಕೊಡಬೇಡ, ನಮ್ಮ ಮಕ್ಕಳಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳನ್ನು ಕೊಡದೆ ಅವರ ವಂಶವನ್ನು ವೃದ್ಧಿ ಮಾಡುವಂತ ಬೇಡಿಕೊಂಡು ನಾಗಪ್ಪನಿಗೆ ತನಿ ಎರಿಬೇಕು, ತಣ್ಣಗಿರುವಂಥ.
ನಾಗಪ್ಪನಿಗೆ ತನಿಯೆಲ್ಲ ಎರೆದ ಮೇಲೆ ಕೆಂಪು ನೀರಿನ ಆರತಿಯನ್ನು ದೇವರಿಗೆ ಮಾಡಬೇಕು. ಈ ಕೆಂಪು ನೀರಿನ ಆರತಿಯನ್ನು ಮನೆಯಲ್ಲಿ ನೀವು ನಾಗಪ್ಪನ ಪೂಜೆ ಮಾಡಿದರೆ ಮಾತ್ರ ಮಾಡಬೇಕು. ಆ ಹುತ್ತದ ಹತ್ರ ಹಾಗೆ ನಾಗರ ಕಲ್ಲಿಗೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ನೀವು ದೇವ್ರನ್ನ ಕೂರಿಸಿರ್ತೀರಲ್ಲ, ಅಂದರೆ ನಾಗಪ್ಪನ ಕೂರಿಸಿ ಪೂಜೆ ಮಾಡಿರ್ತೀರಲ್ಲ, ಅಂಥವ್ರು ಮಾತ್ರ ಈ ಕೆಂಪು ನೀರಿನ ಆರತಿಯನ್ನು ಮಾಡಬೇಕಾಗತ್ತೆ. ವಿಗ್ರಹ ಇಲ್ಲದೆ ಇರೋರು ಹುತ್ತದ ಮಣ್ಣನ್ನು ಸ್ವಲ್ಪ ತೊಗೊಂಡು ಬಂದು ಅದನ್ನು ರೌಂಡಾಗಿ ಒಂದು ಮುದ್ದೆ ಥರ ಮಾಡಿ ಅದನ್ನೇ ಇಟ್ಟು ನಾಗಪ್ಪ ಅಂತ ಭಾವಿಸಿ ಪೂಜೆ ಮಾಡ್ಬೋದು. ಇಲ್ಲದೆ ಇರೋರು ಪರವಾಗಿಲ್ಲ, ಒಂದು ರಂಗೋಲಿ ಹಾಕಿ ನಾವಿವಾಗ ಯಾವ ರೀತಿ ನಾಗಪ್ಪನಿಗೆ ಪೂಜೆ ಮಾಡಿದ್ವೋ ಅದೇ ರೀತಿ ಆ ರಂಗೋಲಿಗೆ ಪೂಜೆ ಮಾಡಿದ್ರು ಕೂಡ ಸಾಕು. ಈ ರೀತಿಯಾಗಿ ಸರಳವಾಗಿಯೇ ನಾವು nagara panchami ಹಬ್ಬವನ್ನು ಮನೆಯಲ್ಲಿ ಆಚರಣೆ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ nagara panchami ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮನೇಲಿ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು, ಯೂಸ್ಫುಲ್ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೀ ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.